ಈ ಆಷಾಢದ ಚಳಿಗೆ ಸಂಜೆ ಟೈಮಲ್ಲಿ ಬಿಸಿ ಬಿಸಿ ಸ್ಟ್ರಾಂಗ್ ಟೀ ಕುಡಿದ್ರೆ ಆ ಮೂಡೇ ಆ ಮೂಡ್ ಫ್ರೆಶ್ ಆಗೋ ರೀತಿಯೇ ಬೇರೆ ಅಲ್ವಾ? ತುಂಬ ಚೆನ್ನಾಗಿರುತ್ತಲ್ವ? ಮತ್ತು ಈ ಸಾಯಂಕಾಲ ಒಂದು ಹೊಸತನ ತಂದು ಕೊಡುತ್ತೆ. ಟೀ ಅಂದ್ರೇ ಮೂಡ್ ಫ್ರೆಶ್ನರ್. ಈ ಮೂಡ್ ಮೂಡ್ ಫ್ರೆಶ್ನರ್ ಟೀ ಮತ್ತು ನಮ್ಗೆ ಮೋಟಿವೇಶ್ನನ್ನು ಹೇಳುತ್ತೆ. ಅದು ಏನಂತ ಹೇಳ್ತೀನಿ. ಟೀ ಮಾಡ್ಬೇಕಾದ್ರೆ ನಾವು ಫ್ಲೇಮ್ ಜಾಸ್ತಿ ಮಾಡಿದಷ್ಟು ಅದು ಕುದೀತಾ ಇರ್ಬೇಕಾದ್ರೆ ರೈಸ್ ಆಗ್ತಾನೇ ಇರುತ್ತಲ್ವ? ಅಂದರೆ ಫ್ಲೇಮ್ ಜಾಸ್ತಿ ಆದಷ್ಟು ಅದು ಜಾಸ್ತಿ ಉಕ್ಕೋಗ್ತಾ ಇರುತ್ತೆ, ಅಂದರೆ ರೈಸ್ ಆಗ್ತಾ ಇರುತ್ತೆ. ಅದೇ ಥರ ನಮ್ಮ ಲೈಫಲ್ಲಿ ಕಷ್ಟಗಳು ಅಥವಾ ಏನೇ ಬ್ಯಾಡ್ ಸಿಚುವೇಶನ್ ಬಂದರೆ ನಾವು ಬಗ್ಬಾರ್ದು. ಕಷ್ಟ ಬಂದಷ್ಟು ನಾವು ರೈಸ್ ಆಗ್ತಾ ಇರಬೇಕು, ಅಂದರೆ ಪಾಸಿಟಿವ್ ಆಗಿ ಅದರಿಂದ ಇಂಪ್ರೂವ್ ಆಗ್ತಾ ಇರಬೇಕು. Rise in the sense improvement. ನೋಡಿ, ಟೀ ಎಷ್ಟು ಚೆನ್ನಾಗಿ ರೈ ಉಕ್ತಾ ಇದೆ ಅಲ್ವಾ? ಅಂದರೆ ರೈಸ್ ಆಗ್ತಿದೆ. ನಮ್ಮ ಸುತ್ತಮುತ್ತನೇ ಈ ಥರ ಒಳ್ಳೊಳ್ಳೆ ಮೋಟಿವೇಶನ್ ಸಿಗುತ್ತೆ. ನಿಮಗೂ ಇದೇನಾದ್ರು ಇಷ್ಟ ಆಗಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಅದ್ರ ಜೊತೆಗೆ ಒಂದೊಳ್ಳೆ ಸ್ಟ್ರಾಂಗ್ ಟೀ ಮಾಡ್ಕೊಂಡು ಕುಡೀರಿ. Have a happy evening.